ಆಲ್ರೆಡಿ ನಮ್ಮ ಹೊಸ ಮನೆಗೆ ನಾವು ಇಂಟೀರಿಯರ್ಸ್ ಎಲ್ಲ ಪ್ಲಾನಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದೀವಿ. Hello friends, welcome to the channel. ಹೇಗಿದ್ರೆ ಎಲ್ಲರೂ? ಚೆನ್ನಾಗಿದ್ದೀರಾ? ಇವತ್ತು ಸಂಡೇ, ಹಾಗೆಯೇ ರಿಪಬ್ಲಿಕ್ ಡೇ ಕೂಡ ಇದೆ. ಎಲ್ಲರಿಗೂ ಹ್ಯಾಪಿ ರಿಪಬ್ಲಿಕ್ ಡೇ. ಹಾಗೆಯೇ ಇವತ್ತು ನಾವು ನಮ್ಮ ಇಂಟೀರಿಯರ್ಸ್ ವಿಷಯವಾಗಿ ಮತ್ತೆ ಹೋಮ್ ಲೈನಿಗೆ ಹೊರಟಿದ್ದೀನಿ. ನಾನು ಲಾಸ್ಟ್ ವಿಡಿಯೋಯಿಂದನೇ ಹೇಳ್ತಾ ಇದ್ದೀನಿ, ಲೈಕ್ ನೀವು ವಿಡಿಯೋಸ್ ನೋಡಿದರೆ ಗೊತ್ತಿರುತ್ತೆ, ಆಲ್ರೆಡಿ ನಮ್ಮ ಹೊಸ ಮನೆಗೆ ನಾವು ಇಂಟೀರಿಯರ್ಸ್ ಎಲ್ಲ ಪ್ಲಾನಿಂಗ್ ಮಾಡೋದಕ್ಕೆ ಶುರು ಮಾಡಿದ್ದೀವಿ ಅಂತ. ಹಾಗೆ ನಾವು ಲಾಸ್ಟ್ ಟೈಮ್ ಹೋಮ್ ಲೈನಿಗೆ ಹೋಗಿದ್ವಲ್ಲ, ಸೊ ಅವಾಗ ನಮ್ಮದು ರಿಕ್ವೈರ್ಮೆಂಟ್ ಎಲ್ಲ ಹೇಳಿ ಒಂದು ತ್ರೀ ರೂಮ್ಸ್ನ ರೆಡಿ ಮಾಡೋಕ್ಕೆ ಹೇಳಿದ್ವಿ. ಆ್ಯಂಡ್ ಅವ್ರು ಸಂಡೇ ನಮಗೆ ಹೇಳ್ತೀವಿ ಅಂತ ಹೇಳಿದರು. ಅಂದರೆ ಅವರು ಯಾವ ಥರ ಎಲ್ಲ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಎಲ್ಲ ಹೇಳ್ಬಿಟ್ಟು, ನೀವು ಸಂಡೇ ಬಂದರೆ ನಾವು ತೋರಿಸ್ತೀವಿ ಪ್ಲ್ಯಾನಿಂಗ್ ಎಲ್ಲ ಅಂತ ಹೇಳಿದರು. ಸೊ ಇವತ್ತು ಪ್ರೆಸೆಂಟೇಷನ್ ಕೊಡ್ತಾರಂತೆ ನಮ್ಮದು ತ್ರೀ ರೂಮ್ಸ್ದೆಲ್ಲ ಹೇಗೆ ಡಿಸೈನ್ ಮಾಡಿದ್ದಾರೆ ಏನು ಎತ್ತ, ಆ್ಯಂಡ್ ಅದೆಲ್ಲ ಡಿಸೈನ್ಸ್ ಎಲ್ಲ ನಾವು ನೋಡಿಕೊಂಡು ಏನಾದ್ರು ಚೇಂಜಸ್ ಇದ್ದರೆ ಚೇಂಜಸ್ ಹೇಳ್ಬೋದು, ಅಥವಾ ಓಕೆ ಇದ್ದರೆ ಓಕೆ ಹೇಳ್ಬೋದು ಹೇಳ್ಬೋದು. ಸೊ ಈ ಥರ ಇರುತ್ತೆ ಡಿಸ್ಕಷನ್ ಎಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ನಾವು ಮತ್ತೆ ಹೋಮ್ ಲೈನಿಗೆ ಹೊರಟಿದ್ದೀವಿ. ನಾನಂತೂ ತುಂಬಾ ಎಕ್ಸೈಟೆಡ್ಮೆಂಟಲ್ಲಿ ಎಕ್ಸೈಟ್ಮೆಂಟಲ್ಲಿ ಇದ್ದೀನಿ. ಲೈಕ್ ಹೆಂಗೆ ಬಂದಿದೆ ನಮ್ಮದು ಇಂಟೀರಿಯರ್ಸ್ ಎಲ್ಲ, ಯಾವ ಥರ ಪ್ಲ್ಯಾನ್ ಮಾಡಿದ್ದಾರೆ ಅವರು ನೋಡೋಣ ಅಂತ. ಯಾಕೆಂದರೆ ನಾವು ಯಾವುದೇ ರೀತಿ ಡಿಸೈನ್ಸ್ ಆಗಲಿ ಏನು ಹೇಳಿಲ್ಲ, ಜಸ್ಟ್ ನಮ್ಮದು ರಿಕ್ವೈರ್ಮೆಂಟ್ ಅಷ್ಟೇ ಹೇಳಿರೋದು. ಲೈಕ್ ಈಗ ಒಂದು ಮೂರು ರೂಮ್ ಹೇಳಿದೀವಿ ಅಂದರೆ ಇಲ್ಲಿ ನಮ್ಗೆ ಏನೇನೆಲ್ಲ ಬೇಕು ಇಷ್ಟೇ ನಾವು ಹೇಳಿದ್ದು. ಸೊ ಅವರೇನೆ ಎಲ್ಲ ಡಿಸೈನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ ಹೇಗಿರುತ್ತೆ ಅಂತ.
ಆ್ಯಂಡ್ ನಾವು ಹೋಮ್ಲೈನಲ್ಲಿ ಡಿಸ್ಕಸ್ ಮಾಡೋ ಟೈಮಲ್ಲಿ ಯಾವುದೇ ರೀತಿ ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಸೊ ಹಾಗಾಗಿ ನಾನು ನಮಗೆ ಅವರು ಒಂದು ಪಿ ಡಿ ಎಫ್ನ ಶೇರ್ ಮಾಡಿದರು. ನಮ್ಮ ಮನೆಯದು ಡಿಸೈನ್ಸ್ ಎಲ್ಲ ಅವ್ರು ಏನೇನು ಪ್ಲ್ಯಾನ್ ಮಾಡಿದ್ದಾರೆ ಲೈಕ್ ಡಿಸ್ಕಸ್ ಮಾಡುವಾಗ ನಮಗೆ ಒಂದು ಪಿ ಡಿ ಎಫ್ ಕೂಡ ಶೇರ್ ಮಾಡಿದರು. ಅದರಲ್ಲಿ ಕೆಲವೊಂದು ಫೋಟೋಸ್ನ ನಾನು ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಇವಾಗ ನೀವು ಯಾರಾದರೂ ಮನೆ ಕಟ್ಟಿಸ್ಕೊಂಡು ಅಂದರೆ ಕಟ್ಟಿಸ್ತಾ ಇದ್ದು ಇಂಟೀರಿಯರ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತಿದ್ರೆ ಈ ಎಲ್ಲ ಡಿಸೈನ್ಸಲ್ಲಿ ನಿಮಗೂ ಯಾವುದಾದ್ರೂ ಇಷ್ಟ ಆಗಿ ನಿಮಗೆ ಹೆಲ್ಪ್ ಆಗ್ಬೋದೇನೋ ಅಂತ ನಾನು ಡಿಸೈನ್ಸ್ನ ಇಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಆ್ಯಂಡ್ ತುಂಬಾ ಚೆನ್ನಾಗಿಯೇ ಡಿಸೈನ್ ಮಾಡಿದರು ಅಂತಲೇ ಹೇಳ್ಬೋದು. ಅಂದರೆ ಇವಾಗ ನಾನೇನೋ ಒಂದು ಯಾವುದೇ ಒಂದು ಡಿಸೈನ್ನ ಕೂಡ ಸಜೆಸ್ಟ್ ಮಾಡಿರಲಿಲ್ಲ ಅವ್ರಿಗೆ, ಲೈಕ್ ನಮ್ಗೆ ಇದೇ ಥರ ಬೇಕು ಅಂತ. ಜಸ್ಟ್ ನಮ್ಮ ರಿಕ್ವೈರ್ಮೆಂಟ್ ಅಂದರೆ ಈ ಪ್ಲೇಸಲ್ಲಿ ನಮ್ಗೆ ಇದು ಬೇಕು, ಈ ಪ್ಲೇಸಲ್ಲಿ ಇದು ಬೇಕು, ಲೈಕ್ ಆ ಥರ ಒಂದು ಹೇಳಿದ್ವಿ ಅಷ್ಟೇ. ಸೊ ನಾವು ಅಷ್ಟು ಹೇಳಿದ್ದಕ್ಕೆ ಅವರು ತುಂಬಾ ಚೆನ್ನಾಗಿ ಡಿಸೈನ್ಸ್ ಎಲ್ಲ ಮಾಡಿದರು. ತುಂಬ ಚೆನ್ನಾಗಿ ಪ್ಲ್ಯಾನಿಂಗ್ ಇತ್ತು ಅಂತಲೇ ಹೇಳ್ಬೋದು. ಬಟ್ ನನಗೆ ಅದರಲ್ಲಿ ತುಂಬ ಚೇಂಜಸ್ ಬೇಕಿತ್ತು. ಏನಕ್ಕಂದರೆ ನಾನು ಆಲ್ರೆಡಿ ನಮ್ಮನೆ ಹೀಗೆ ಬರಬೇಕು ಅಂತ ನಾನು ಒಂದು ಪ್ಲ್ಯಾನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ನಮ್ಮನೆ ಇಂಟೀರಿಯರ್ಸ್ ಈ ಥರನೇ ಮಾಡಿಸ್ಬೇಕು ಅಂತ. ಸೊ ಅದಕ್ಕೆ ಸಿಮಿಲರ್ ಆಗಿಯೇ ಅವ್ರು ಮಾಡಿದರು. ಬಟ್ ಅದರಲ್ಲೂ ನನಗೆ ಸ್ವಲ್ಪ ಚೇಂಜಸ್ ಎಲ್ಲ ಬೇಕಾಗಿತ್ತು. ನಾನು ಹೇಳಿದೆ ನನ್ನ ಹತ್ರ ಕೆಲವೊಂದು ಡಿಸೈನ್ಸ್ ಇದೆ, ನನಗೆ ಆ ಥರನೇ ಬೇಕು ಅಂತ ಒಂದಿದೆ, ಕೆಲವೊಂದು ಪ್ಲೇಸಲ್ಲಿ ಚೇಂಜಸ್ ಬೇಕಾಗುತ್ತೆ ಅಂತ. ಅದಕ್ಕೆ ಅವರು ಓಕೆ, ನಿಮಗೆ ಎಲ್ಲೆಲ್ಲಿ ಚೇಂಜಸ್ ಬೇಕು ಅದೆಲ್ಲ ಮಾಡಿಕೊಡ್ತೀವಿ ಅಂತೆಲ್ಲ ಹೇಳಿದ್ರು. ನಮಗೂ ತುಂಬಾ ಇಷ್ಟ ಆಯಿತು ಅವ್ರ ಡಿಸೈನ್ಸ್ ಎಲ್ಲ.
ಇನ್ನು ಡಿಸೈನ್ ಮೀಟಿಂಗ್ಸ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಸೊ ಆ್ಯಪಲ್ Milkshake ಮಾಡೋಣ ಅನ್ನಿಸ್ತು. ಹಾಗಾಗಿ ನಾನು ಆ್ಯಪಲ್ಸ್ನೆಲ್ಲ ಕಟ್ ಮಾಡಿಟ್ಕೊಂಡು ಮಿಲ್ಕ್ನ ತೊಗೊಂಡಿದ್ದೀನಿ. ಹಾಗೆಯೇ ಡ್ರೈ ಫ್ರೂಟ್ಸ್ನ ನಾನು ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿನ ತೊಗೊಂಡಿದ್ದೀನಿ. ಸೊ ಇದಿಷ್ಟನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿಬಿಟ್ರೆ Milkshake ರೆಡಿ ಆಗುತ್ತೆ. ಹಾಗೆ ಇದ್ರ ಜೊತೆಗೆ ಹನಿ ಕೂಡ ಹಾಕ್ಕೊಳ್ಬೋದು, ಸ್ವಲ್ಪ ಸ್ವೀಟ್ ಬೇಕಂದರೆ. ಬಟ್ ನಾನು ಹನಿ ಏನೂ ಹಾಕ್ಕೊಂಡಿಲ್ಲ, ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಮಾತ್ರ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊತಿದ್ದೀನಿ. ಇನ್ನು ಡಿಸೈನ್ ಮೀಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಫ್ರೈಡೇ ಅರ್ಲಿ ಮಾರ್ನಿಂಗೇ Arsikere ಗೆ ಹೊರಟ್ವಿ. ಹಿಮ ಎಲ್ಲ ನೋಡ್ಬೋದು ಎಷ್ಟು ಚೆನ್ನಾಗಿ ಬೀಳ್ತಾ ಇದೆ ಅಂತ. ತುಂಬ ಅರ್ಲಿಯಾಗೆ ಹೊರಟ್ವಿ ನಾವು. ಹಾಗಾಗಿ ಒಂದು ಬ್ಯೂಟಿಫುಲ್ ನೇಚರ್ ವ್ಯೂನ ನೋಡೋಕ್ಕೆ ಸಿಕ್ತು ನಮಗೆ. ನಾವು ಆಲ್ಮೋಸ್ಟ್ ಒಂದು ಟೆನ್ ಓ ಕ್ಲಾಕ್ ಅಷ್ಟರಲ್ಲೇ Arsikere ನ ರೀಚ್ ಆದ್ವಿ. ಏನಕ್ಕಂದರೆ ಶಂಕರ್ಗೆ ಮೀಟಿಂಗ್ಸ್ ಎಲ್ಲ ಇತ್ತು. ವೀಕ್ ಡೇಸ್ ಆಗಿದ್ದರಿಂದ ಅವ್ರಿಗೆ ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಮೀಟಿಂಗ್ಸ್ ಎಲ್ಲ ಶುರುವಾಗುತ್ತೆ. ಸೊ ಅಷ್ಟರಲ್ಲಿ ರೀಚ್ ಆಗಿಬಿಟ್ರೆ ಅವ್ರು ವರ್ಕ್ ಫ್ರಮ್ ಹೋಮ್ ಮಾಡ್ಕೊತಾರೆ ಮನೆಯಲ್ಲಿ ಅಂತ ಅಂದ್ಕೊಂಡು ನಾವು ಸ್ವಲ್ಪ ಅರ್ಲಿಯಾಗಿಯೇ ಹೊರಟು ಟೆನ್ ಅಷ್ಟರಲ್ಲಿ ಆಲ್ಮೋಸ್ಟ್ ನಾವು Arsikere ನ ರೀಚ್ ಆಗಿಬಿಟ್ವಿ. ಆ್ಯಂಡ್ ಶಂಕರ್ ಆಫೀಸ್ ವರ್ಕೆಲ್ಲ ಫ್ರೈಡೇ ಮುಗಿಸ್ಕೊಂಡ್ಮೇಲೆ ನಾವು ಸ್ಯಾಟರ್ಡೆ ಜೇನುಕಲ್ ಬೆಟ್ಟಕ್ಕೆ ಹೋಗಿದ್ವಿ ಈವ್ನಿಂಗಲ್ಲಿ. ತುಂಬ ದಿನ ಆಗಿತ್ತು Arsikere ಗೆ ಹೋಗಿ ಮತ್ತು ಜೇನುಕಲ್ ಬೆಟ್ಟಕ್ಕೂ ಎಲ್ಲ ಹೋಗ್ಬಿಟ್ಟು. ಹಾಗಾಗಿಬಿಟ್ಟು ಈ ಸತಿ Arsikere ಗೆ ಹೋದಾಗ ಜೇನುಕಲ್ ಬೆಟ್ಟಕ್ಕೆ ಹೋಗಬೇಕು ಅಂತ ಅಂದ್ಕೊಂಡೇ ಹೋಗಿದ್ವಿ. ಹಾಗಾಗಿ ನಾವು ಸ್ಯಾಟರ್ಡೆ ಜೇನುಕಲ್ ಬೆಟ್ಟಕ್ಕೆ ಹೋದ್ವಿ. ತುಂಬ ದಿನ ಆಗಿತ್ತು ಜೇನುಕಲ್ ಬೆಟ್ಟಕ್ಕೂ ಹೋಗಿ ಬೆಟ್ಟ ಎಲ್ಲ ಹತ್ಬಿಟ್ಟು. ಹಾಗೆ ಜೇನುಕಲ್ ಬೆಟ್ಟದ ಬಗ್ಗೆ ಪೂರ್ತಿಯಾಗಿ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ನಾನು ಅದ್ರ ಬಗ್ಗೆನೇ ಒಂದು ಸಪ್ರೇಟ್ ವೀಡಿಯೋನ ಮಾಡಿದ್ದೀನಿ. ಜೇನುಕಲ್ ಬೆಟ್ಟದ ಬಗ್ಗೆ ನಿಮಗೆ ಈ ಒಂದು ಕ್ಷೇತ್ರದ ಬಗ್ಗೆ ಪೂರ್ತಿಯಾಗಿ ತಿಳ್ಕೊಳ್ಬೇಕು ಅನ್ನೋಂಗಿದ್ರೆ ನೀವು ಆ ಒಂದು ವೀಡಿಯೋನ ನನ್ನ ಚಾನಲ್ನಲ್ಲಿ ಚೆಕ್ ಮಾಡಿದ್ರೆ ಸಿಗುತ್ತೆ. ಹಾಗೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಪಿನ್ ಮಾಡಿರ್ತೀನಿ ವಿಡಿಯೋ ಲಿಂಕ್ನ, ಸೊ ಅದರಲ್ಲೂ ಕೂಡ ನೀವು ಚೆಕ್ ಮಾಡ್ಬೋದು. ದೇವ್ರ ದರ್ಶನ ಎಲ್ಲ ಅಂತೂ ತುಂಬಾ ಚೆನ್ನಾಗಿತ್ತು. Because ಇವಾಗ ಪೌರ್ಣಮಿ ದಿನ ಎಲ್ಲ ಹೋಗಿದ್ರೆ ತುಂಬಾ ರಶ್ ಇರುತ್ತೆ, ನಮಗೆ ಸಮಾಧಾನ ಆಗೋಷ್ಟು ದೇವ್ರನ್ನ ನೋಡ್ಕೊಂಡು ಬರೋಕ್ಕಾಗಲ್ಲ. ಬಟ್ ಈ ಥರ ವೀಕೆಂಡಲ್ಲಿ ಎಲ್ಲ ಹೋದರೆ, ಅಂದರೆ ಪೌರ್ಣಮಿ ಬಿಟ್ಟು ಬೇರೆ ದಿನ ಎಲ್ಲ ಹೋದರೆ ಆರಾಮಾಗಿ ನಾವು ಬೆಟ್ಟ ಎಲ್ಲ ಹತ್ಕೊಂಡು ಆರಾಮಾಗಿ ಪೂಜೆ ಎಲ್ಲ ಮಾಡ್ಕೊಂಡು ಬರ್ಬೋದು. ಸೊ ಹಾಗಾಗಿ ನಾವು ಆಲ್ಮೋಸ್ಟು ನಾವು ಹೋದಾಗ ವೀಕೆಂಡಲ್ಲಿ ಹೋಗೋದಕ್ಕೆ ತುಂಬ ಪ್ರಿಫರ್ ಮಾಡ್ತೀವಿ. ಬಟ್ ಪೌರ್ಣಮಿ ದಿನ ಬೆಟ್ಟ ಹತ್ತೋದು ತುಂಬಾ ಒಳ್ಳೆಯದು. ಹಾಗಾಗಿ ನಾನು ವಾಪಸ್ ಬೆಟ್ಟದ ಇಳ್ಕೊಂಡು ಬರ್ಬೇಕಾದ್ರೆ ಹೇಳ್ತಾ ಇದ್ದೆ ಶಂಕರ್ಗೆ, ಪೌರ್ಣಮಿ ದಿನ ನಾವು ಬೆಟ್ಟ ಹತ್ತಿ ತುಂಬ ದಿನ ಆಯಿತು, ನಾವು ಹತ್ತೇ ಇಲ್ಲ. ಸೊ ನೆಕ್ಸ್ಟ್ ಯಾವಾಗಲಾದರೂ ಪೌರ್ಣಮಿ ದಿನ ಬಂದು ಬೆಟ್ಟ ಹತ್ತಬೇಕು ಅಂತ ಅಂದ್ಕೊತಾ ಇದ್ವಿ. ಸೊ ಪೌರ್ಣಮಿ ದಿನವೂ ಅಷ್ಟೇ, ನಾವು Arsikere ಲ್ಲೇ ಇರೋದ್ರಿಂದ ಈವ್ನಿಂಗ್ ಟೈಮಲ್ಲಿ ಹೋದರೆ ದರ್ಶನ ಎಲ್ಲ ತುಂಬ ಚೆನ್ನಾಗಿ ಆಗುತ್ತೆ, ಆವಾಗ ಅಷ್ಟು ಕ್ರೌಡ್ ಇರೋಲ್ಲ. ಸೊ ಆ ಟೈಮಲ್ಲಿ ಹೋಗೋಣ ಅಂತ ಅಂದ್ಕೊಂಡು ಬಂದ್ವಿ. ದೇವ್ರ ದರ್ಶನ ತುಂಬಾ ಚೆನ್ನಾಗಿಯೇ ಆಯಿತು. ನಾವು Arsikere ಯಿಂದ ಬಂದಮೇಲೆ ಅಮ್ಮ ಬ್ಯಾಂಗ್ಳೂರಿಗೆ ಬಂದಿದ್ದರು. ಸೊ ಅಮ್ಮ ಬ್ಯಾಂಗ್ಳೂರಿಗೆ ಬಂದಾಗ ಹಿಚ್ಕಿದ ಅವರೆಕಾಳ್ದು Mixture ಮಾಡಿಕೊಡ್ತೀನಿ ಅಂತ ಮಾಡ್ತಾಯಿದ್ರು. ಸೊ ಆ ಒಂದು ಕ್ಲಿಪ್ಪಿಂಗ್ನ ನಾನು ತೊಗೊಂಡಿದ್ದೆ, ಹಾಗೆ ಅದನ್ನು ಕೂಡ ಇದೇ ವಿಡಿಯೋದಲ್ಲಿನೇ ಆ್ಯಡ್ ಮಾಡ್ತಾ ಇದ್ದೀನಿ. ಚಿಲ್ಕ್ಸ್ ಇಟ್ಕೊಂಡಿರೋ ಅವರೆಕಾಳನ್ನು ಇಲ್ಲಿ ಫ್ರೈ ಮಾಡ್ಕೊತಾ ಇದ್ದಾರೆ. ಫಸ್ಟು ಅವರೆಕಾಳನ್ನ ಫ್ರೈ ಮಾಡ್ಕೊಳೋದಕ್ಕೆ ಶುರು ಮಾಡಿದ್ರು. ಏನಕ್ಕಂದರೆ ಅವರೆಕಾಳನ್ನ ಸಿಮ್ಮಲ್ಲೇ ಇಟ್ಕೊಂಡು ಫ್ರೈ ಮಾಡಬೇಕು. ಅವರೆಕಾಳು ಫ್ರೈ ಆಗೋದೇ ಸ್ವಲ್ಪ ಲೇಟ್ ಆಗುತ್ತೆ, ಇನ್ನೆಲ್ಲ ಈಸಿಯಾಗಿ ಬೇಗನೆ ಆಗೋಗ್ಬಿಡುತ್ತೆ. ಹಾಗಾಗಿ ಫಸ್ಟು ಅವರೆಕಾಳನ್ನು ಫ್ರೈ ಮಾಡ್ಕೊತ ಮಾಡ್ಕೊತಾನೆ ಇಲ್ಲಿ ಇಂಗ್ರೀಡಿಯೆಂಟ್ಸ್ನ ಕೂಡ ರೆಡಿ ಮಾಡ್ಕೊತಿದ್ದಾರೆ. ಕಡಲೆ, ಕಡಲೆ ಬೀಜ, ಹಾಗೆಯೇ ಬ್ಯಾಡಗಿ ಮೆಣಸಿನ್ಕಾಯಿ, ಇದು ಐಟಮ್ಸ್ ಎಲ್ಲ ಒಂದು ಕಡೆ ಇಟ್ಕೊತಾಯಿದ್ರು. ಇನ್ನೊಂದು ಕಡೆ ಫ್ರೈ ಕೂಡ ಮಾಡ್ಕೊತಾಯಿದ್ರು. ಹಾಗೆ ಅವರೆಕಾಳನ್ನ ಒನ್ ಟೈಮ್ ಏನು ಫ್ರೈ ಮಾಡ್ತಾರಲ್ಲ ಅದನ್ನು ಇನ್ನೊಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡ್ಕೊತಾಯಿದ್ರು. ಸೊ ಟ್ರಾನ್ಸ್ಫರ್ ಮಾಡಿದ ತಕ್ಷಣವೇ ಸ್ವಲ್ಪ ಸ್ವಲ್ಪಕ್ಕೇ ಉಪ್ಪು ಖಾರನೂ ಕೂಡ ಅವಾಗವಾಗನೇ ಮಿಕ್ಸ್ ಮಾಡ್ಕೊತಾ ಇದ್ದಾರೆ. ಮತ್ತು ಇನ್ನೊಂದು ಕಡೆ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಪಿಸ್ತಾ, ಡ್ರೈ ಫ್ರೂಟ್ಸು ಇದಿಷ್ಟನ್ನು ರೆಡಿ ಮಾಡ್ಕೊತಾ ಇದ್ದಾರೆ. ದ್ರಾಕ್ಷಿನ ಏನು ಪೌಡರ್ ಮಾಡೋಕ್ಕೇನೂ ಹೋಗಿಲ್ಲ, ಬಟ್ ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾ ಇದನ್ನೆಲ್ಲ ಒಂದು ಸ್ವಲ್ಪ ಕುಟ್ಬಿಟ್ಟು ಹಾಕ್ಕೊತಾ ಇದ್ದಾರೆ. ಹಾಗೆ ಇನ್ನೊಂದು ಕಡೆ ಇವಾಗ ಡ್ರೈ ಫ್ರೂಟ್ಸ್ನ ಕೂಡ ಫ್ರೈ ಮಾಡ್ಕೊಬೇಕು. ಅದಕ್ಕಿಂತ ಮುಂಚೆ ಇನ್ನೂ ಒಂದು ಸ್ವಲ್ಪ ಅವರೆಕಾಳಿತ್ತು, ಅದನ್ನು ಹಾಗೆ ಫ್ರೈ ಮಾಡ್ತಾ ಇದ್ದಾರೆ. ಐಟಮ್ಸ್ ಎಲ್ಲ ರೆಡಿ ಮಾಡ್ಕೊಳೋ ತನಕ ಅವರೆಕಾಳು ಫ್ರೈ ಮಾಡೋದೇ ಆಯಿತು. ಅದಾದಮೇಲೆ ಇಲ್ಲಿ ಕಡಲೆ ಬೀಜ ಮತ್ತು ಕಡಲೆ ಇದನ್ನು ಫ್ರೈ ಮಾಡಿಕೊಂಡ್ರು. ನಂತರ ಇಲ್ಲಿ ಡ್ರೈ ಫ್ರೂಟ್ಸ್ ತೊಗೊಂಡಿದ್ರಲ್ಲ, ಸೊ ಅದನ್ನು ಕೂಡ ಎಲ್ಲ ಫ್ರೈ ಮಾಡ್ಕೊತಾ ಇದ್ದಾರೆ. ಹಾಗೆ ಇದಕ್ಕೂ ಕೂಡ ಎಲ್ಲದಕ್ಕೂ ಒಂದು ಸ್ವಲ್ಪ ಉಪ್ಪು ಖಾರನೂ ಆ್ಯಡ್ ಮಾಡ್ತಾ ಇದ್ದಾರೆ, ಮಿಕ್ಸ್ ಮಾಡ್ಕೊತಾ ಇದ್ದಾರೆ ಜೊತೆಲೇ. ಏನಕ್ಕಂದರೆ ಎಲ್ಲದಕ್ಕೂ ಈಕ್ವಲ್ ಆಗಿಯೇ ಉಪ್ಪು ಖಾರ ಕೂಡ ಆ್ಯಡ್ ಆಗುತ್ತೆ ಚೆನ್ನಾಗಿ. ಒಂದೇ ಸತಿ ಎಲ್ಲ ಫ್ರೈ ಮಾಡಿದ್ಮೇಲೆ ಹಾಕೋದಕ್ಕಿಂತ ಸ್ವಲ್ಪ ಸ್ವಲ್ಪಕ್ಕೇ ಉಪ್ಪು ಖಾರ ಹಾಕ್ಕೊತ ಹೋದರೆ ನೀಟಾಗಿ ಮಿಕ್ಸ್ ಮಾ ಮಿಕ್ಸ್ ಆಗುತ್ತೆ ಅಂತ ಈ ಥರ ಮಾಡ್ತಿದ್ದಾರೆ. ನಂತರ ಅವಲಕ್ಕಿ, ಬ್ಯಾಡಗಿ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಗೆಯೇ ಒಣಗಿದ ಕೊಬ್ಬರಿನ ಕೂಡ ಆಯಿಲಲ್ಲಿ ಫ್ರೈ ಮಾಡಿಕೊಂಡ್ರು. ಆಯಿಲಲ್ಲಿ ಫ್ರೈ ಮಾಡಬೇಕಾದ್ರೆ ಕೊಬ್ಬರಿನ ನಾನು ವಿಡಿಯೋ ತೊಗೊಳೋದು ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೀನಿ, ಹಾಗಾಗಿ ಆ ಒಂದು ಕ್ಲಿಪ್ಪಿಂಗ್ ಇಲ್ಲ. ಬಟ್ ಸ್ವಲ್ಪ ಕೊಬ್ಬರಿನ ಕೂಡ ನಾವು ಈ ಒಂದು ಮಿಕ್ಸ್ಚರ್ಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ಮೇಲೆ ಇನ್ನೊಂದು ಸತಿ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಅವರೆಕಾಳು Mixture ರೆಡಿ ಆಗುತ್ತೆ. ಸೊ ಈ ಒಂದು ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯವ್ರ ಜೊತೆ ಕೂಡ ಶೇರ್ ಮಾಡಿ, ಓಕೆನಾ? ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋ ಜೊತೆ. ಸೊ ಅಲ್ಲಿವರೆಗೆ take care, bye bye, love you all.